ನಮಸ್ಕಾರ ವೀಕ್ಷಕರೇ, ನ್ಯೂಸ್ 3ಗೆ ಸ್ವಾಗತ. ದೇಶಾದ್ಯಂತ 75ನೇ ಗಣರಾಜ್ಯೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಣೆಯನ್ನ ಮಾಡಲಾಗ್ತಾ ಇದೆ. ವಿರಾಜಪೇಟೆಯ ಸಾಫಿ ಜುಮಾ ಮಸೀದಿ SKSSF ಮತ್ತು SYS ಸಂಯುಕ್ತ ಆಶ್ರಯದಲ್ಲಿ ಸಾಫಿ ಜುಮಾ ಮಸೀದಿ ಮುಂಭಾಗದಲ್ಲಿ 75ನೇ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಬೆಳಿಗ್ಗೆ 7 ಗಂಟೆಗೆ ಧ್ವಜಾರೋಹಣವನ್ನ ಶಾಫಿ ಜುಮಾ ಮಸೀದಿ ಅಧ್ಯಕ್ಷ ರಫೀದ್ ಹಾಜಿ ಸರೂರ್ ನೆರವೇರಿಸಿ ಮಾತನಾಡಿ, ಶಾಲಾ ಮಕ್ಕಳಿಗೆ ಕೋಮು ಸಾಮರಸ್ಯದೊಂದಿಗೆ ಸದೃಢ ಮತ್ತು ಶಾಂತಿಯುತ ಭಾರತವನ್ನು ನಿರ್ಮಿಸುವ ಕುರಿತು ಮಕ್ಕಳಿಗೆ ಹಿತವಚನವನ್ನು ನುಡಿದರು. ಇನ್ನು ಪ್ರಾರ್ಥನೆಯನ್ನ ಮಹಲ್ ಖತೀಬರಾದಂತಹ ರವೂಫ್ ಉದವಿ ಅವರು ನೆರವೇರಿಸಿದರು. ಕಾರ್ಯಕ್ರಮ ಉದ್ಘಾಟನೆಯನ್ನ ಮದರಸದ ಮುಖ್ಯಸ್ಥರಾದಂತಹ ಮಹಿನ್ ದಾರಿಮಿ ಉಸ್ತಾದ್ ನೆರವೇರಿಸಿದರು.
ರಾಷ್ಟ್ರ ರಕ್ಷಣೆಗೆ ಸೌಹಾರ್ದತೆಯ ಸಂಕಲ್ಪ ಎಂಬ ಧ್ಯೇಯವಾಕ್ಯದಡಿ ಕೊಡಗು ಜಿಲ್ಲಾ SKSSF ನಡೆಸುತ್ತಿರುವಂತಹ ಮಾನವ ಸರಪಳಿ ಐತಿಹಾಸಿಕ ಕಾರ್ಯಕ್ರಮ ಇನ್ಶಾ ಅಲ್ಲಾ ಇವತ್ತು ಜನವರಿ 26 ಸಂಜೆ ಅಸರ್ ನಮಾಜಿನ ನಂತರ ಗೋಣಿಕೊಪ್ಪದಲ್ಲಿ ನಡೆಯಲಿದೆ.
ಸ್ವಾಗತವನ್ನ ಮಹಲ್ ಸದಸ್ಯರಾದ Sharif ಮತ್ತು ವಂದನಾರ್ಪಣೆಯನ್ನ SKSSF Virajpet ಶಾಖಾ ಅಧ್ಯಕ್ಷರಾದಂತಹ ರಫೀಕ್ CH ಮಾಡಿದರು. ಈ ಸಂದರ್ಭದಲ್ಲಿ SYS ಮತ್ತು SKSSF ನ ಪದಾಧಿಕಾರಿಗಳು ಮತ್ತು ಪೋಷಕರು, ಸಾರ್ವಜನಿಕರು ಹಾಜರಿದ್ದರು.
ಈ ಒಂದು ಕಾರ್ಯಕ್ರಮಕ್ಕೆ ವಿರಾಜಪೇಟೆ ಶಾಫಿ ಜುಮಾ ಮಸೀದಿ SYS ಹಾಗೂ SKSSF ವತಿಯಿಂದ ಶುಭವನ್ನು ಕೋರುವುದರೊಂದಿಗೆ ಮಹಲ್ಲಿನ ಸರ್ವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಹಾಗೂ ಇನ್ಶಾ ಅಲ್ಲಾ ಜನವರಿ 28ರಂದು ಬೆಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಉದ್ಘಾಟನಾ ಮಹಾಸಮ್ಮೇಳನ, ಬಹುಮಾನ್ಯ ಸಮಸ್ತದ ಉದ್ಘಾಟನಾ ಮಹಾಸಮ್ಮೇಳನಕ್ಕೆ ಸರ್ವರು ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಆದರಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.
അല്ലാഹി തആല വബറകാതുഹു. ഏറ്റവും സ്നേഹം നിറഞ്ഞ പ്രിയപ്പെട്ട SKSSF Virajpet യൂണിറ്റിന്റെ അംഗങ്ങളെ, പ്രിയപ്പെട്ട ഉസ്താദുമാരെ, ഇന്ന് വൈകുന്നേരം 4 മണിക്ക് ഗോണിക്കുപ്പയിൽ നടക്കുന്ന മനുഷ്യജാലിക രാഷ്ട്രരക്ഷയ്ക്ക് സൗഹൃദത്തിന്റെ കരുതൽ എന്ന പ്രമേയത്തിൽ കൊടക് ജില്ലയുടെ ജാലിക നടക്കുന്നത് ഗോണിക്കുപ്പയിൽ വെച്ചാണ്. ഈ ഒരു പരിപാടിക്ക് എല്ലാവിധ ആശംസകളും വിരാജപേട്ട SKSSF യൂണിറ്റിന്റെ വക എല്ലാവിധ ആശംസകളും നേരുന്നു. അതുപോലെ തന്നെ 28-ാം തീയതി ബാംഗ്ലൂരിൽ വെച്ച് നടക്കുന്ന സമസ്തയുടെ ഉദ്ഘാടന സമ്മേളനത്തിലേക്ക് SKSSF Virajpet യൂണിറ്റിന്റെ വക എല്ലാവിധ ആശംസകളും അറിയിക്കുന്നു. അസ്സലാമു അലൈക്കും വറഹ്മത്തുള്ളാഹി തആല വബറകാതുഹു.
ಫ್ಲಾಗ್ ಅಪ್ಪ ಸೈಡ್.